ಆಗ್ಲೇಬೇಕು, ಆಗ್ಲೇಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಜಿಲ್ಲೆ ಬೇಕು, ಬೇಕೇ ಬೇಕು, ಜಿಲ್ಲೆ ಬೇಕು.
ನಮಸ್ಕಾರ. ಚಿಕ್ಕೋಡಿ ಜಿಲ್ಲೆ ಹೋರಾಟಕ್ಕಾಗಿ ಎಲ್ಲ ಸಮಿತಿ ಸಂಘಟನೆಗಳಿಗೆ ಸಹಕರಿಸುತ್ತಾ ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ಆ ಇಪ್ಪತ್ತು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಸೈನಿಕರು ಇದರಲ್ಲಿ ಭಾಗವಹಿಸಿ ಚಿಕ್ಕೋಡಿ ಜಿಲ್ಲೆ ಹೋರಾಟ ಆಗಲಿ ಅಂತ ಒತ್ತಾಯಪೂರ್ವಕವಾಗಿ ಎಲ್ಲ ಸರ್ಕಾರಿ ಸಂಸ್ಥೆಗಳಿಗೆ, ಸರ್ಕಾರ, ಗೌರ್ಮೆಂಟ್ ಮುಖ್ಯಮಂತ್ರಿ ಅವರ ಉಪಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡ್ಕೋತೀವಿ, ಚಿಕ್ಕೋಡಿ ಜಿಲ್ಲೆ ಆಗಲೇಬೇಕು. ಇಲ್ಲವಾದರೆ ಸೈನಿಕರು ಮತ್ತು ರೈತರು ಪ್ರತಿಯೊಬ್ಬರು ಮನೆ ಬಾಗಿಲು ಹಾಕಿ ಹೆಂಗಸರು ಮಕ್ಕಳು ಕೂಡಿ ನಾವು ಹೋರಾಟ ಮಾಡಲಿಕ್ಕೆ, ಉಗ್ರ ಹೋರಾಟ ಮಾಡಲಿಕ್ಕೆ ತಯಾರಿದ್ದೇವೆ. ಚಿಕ್ಕೋಡಿ ಜಿಲ್ಲೆ ಮಾಡಲಿ ಅಂತ ಎಲ್ಲ ವಿನಂತಿ ಪೂರ್ವಕ ಸಂಘ ಸಂಸ್ಥೆಗಳು, ಮಾಜಿ ಸೈನಿಕರು ಕೂಡಿ ಹೋರಾಟ ಮಾಡಲಿ ಅಂತ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೋತಾ ಇದ್ದೇವೆ. ಅಷ್ಟೇ ವಿನಂತಿ.
ನಾವೀಗ ಏನು ಮಾಡದಿದ್ರೆ ಅಪರಾಧ ಮಾಡಿದಂಗೆ, ಯಾಕಂದ್ರೆ ನಮ್ಮಲ್ಲಿ ಅನ್ಯಾಯ ಆಗ್ತದೆ, ನಾವು ಸಹಿಸ್ಕೊಂಡು ಕೊಡ್ಬೋದು. ಇದು ಸರಿಪಡಿಸ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಈ ಕಡೆ ಗಮನ ಕೊಟ್ಟು ಈ ರಾಜ್ಯಕ್ಕೆ ಹಲವಾರು ಗ್ಯಾರಂಟಿಗಳನ್ನು ಕೊಟ್ಟಿದ್ರಿ, ಹಲವಾರು ಯೋಜನೆಗಳನ್ನು ಕೊಟ್ಟಿದ್ರಿ, ಹಲವಾರು ಭಾಗ್ಯಗಳನ್ನು ಕೊಟ್ಟಿದ್ರಿ. ನಮಗೊಂದು ಚಿಕ್ಕೋಡಿ ಜಿಲ್ಲಾ ಭಾಗ್ಯವನ್ನು ಕೊಟ್ಟಂತ ಆ ಮಾನ್ಯರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಬೇಡ ಒಂದು ಎಚ್ಚರಿಕೆಯನ್ನು ಕೊಡ್ತೀನಿ. ಯಾಕಪ್ಪ ಅಂತಂದ್ರೆ ಈ ಜನ, ಈ ದೇಶ ಭಾಗದ ಜನರು ಎಷ್ಟೋ ಜನ ಈ ಸ್ವರ್ಗವಾಸಿಗಳಾದ್ರು, ಬೇಡಿಕೆಯನ್ನು ಇಟ್ಟು ಇಟ್ಟು ಅವ್ರ ಆತ್ಮಕಾತ್ರ ಶಾಂತಿ ಸಿಗಲಿ. ಈ ಚಳಿಗಾಲ ಆದೇಶ ಯಾವುದೇ ಕಾರಣಕ್ಕೆ ಕಾರಣದಲ್ಲೂ ಜಿಲ್ಲೆ ಚಿಕ್ಕೋಡಿ ಜಿಲ್ಲೆ ಘೋಷಿಸಬೇಕಂತ ಮನವಿಯನ್ನು ಮಾಡ್ತೀನಿ. ಹಾಗೂ ಈ ವೇದಿಕೆ ಮುಖಾಂತರ ಎಚ್ಚರಿಕೆಯನ್ನು ಕೂಡ ಕೊಡ್ತೀನಿ. ಮತ್ತೇನು ಮಾತಾಡ್ತೀನಿ?
ಚಿಕ್ಕೋಡಿ ಜಿಲ್ಲೆ ಚಿಕ್ಕೋಡಿ ಜಿಲ್ಲೆ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಚಿಕ್ಕೋಡಿ ಜಿಲ್ಲೆ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.